Hi, welcome to my YouTube channel ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ಇವತ್ತು ನನ್ನ ಮಗನ ಬರ್ಡೇ. ಇವತ್ತು ಸ್ಪೆಷಲ್ ಏನಂದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೋಡಿ, ಅವತ್ತು ಡ್ರೆಸ್ ತಂದಿದೀವಲ್ಲ, ಹೆಂಗ್ ಕಾಣ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಸಿಂಪಲ್ ಆಗಿ ಡೈಲಿ ವೇರ್ ಮಾಡ್ಬೋದಲ್ಲ, ಯೂಸ್ ಮಾಡ್ಬೋದು. ಬನ್ನಿ, ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದೀವಿ, ದೇವಸ್ಥಾನಕ್ಕೆ. ನೋಡಿ, ಇವನಿಗೆ ಅಂತ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಇವನಿಗೂ. ಬನ್ನಿ ಹೋಗೋಣ. ಸಾಯಂಕಾಲ ಆಯ್ತಲ್ಲ, ಅದಕ್ಕೆ ಬೀದಿ ಲೈಟ್ ಹಾಕಕ್ ಹೋಗಿದ್ದೆ. ನಾವು ಬರಕ್ ಲೇಟ್ ಆಗುತ್ತೆ, ಮಳೆ ಬೇರೆ ಬರ್ತಾ ಇದೆ ಸಣ್ಣ. ನೋಡಿ, ಲೈಟಾಗಿ ಸಣ್ಣ ಮಳೆ ಬಂದಿದೆ. ನೋಡಿ, ಕ್ಲೈಮೇಟ್ ಆಗಿದೆ. ಎಲ್ಲ ರೋಡೆಲ್ಲ ಗಿಜಿ ಗಿಜಿ ಆಗುತ್ತೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಮಳೆ ಕಮ್ಮಿ ಬರ್ತಾ ಇದೆ. ನೋಡಿ, ಮೋಡ ಹೆಂಗ್ ಬರ್ತಾ ಇದೆ. ಸ್ವಲ್ಪ ಹೊತ್ತು ಬಿಟ್ಟು ಮಳೆ ಬರಂಗಿದೆ, ಹಂಗಿದೆ ಕ್ಲೈಮೇಟ್. ಮೋಡ ಫುಲ್ ಬರ್ತಾ ಇದೆ. ನಾವು ಬೆಳಗ್ಗೆನೆ ಹೋಗ್ಬೇಕಿತ್ತು ದೇವಸ್ಥಾನಕ್ಕೆ, ಕರ್ಕೊಂಡು ಹೋಗೋರು ಫ್ರೀ ಇರ್ಲಿಲ್ಲ, ಹಂಗಾಗಿ ಇವಾಗ ಹೋಗ್ತಾ ಇದೀವಿ. ನೋಡೋಣ, ಇಲ್ಲಿ ಹತ್ರನೇ ಇದೆ ದೇವಸ್ಥಾನ, ಸರ್ಕಲ್ ಅಲ್ಲೇ ಆಂಜನೇಯ ದೇವಸ್ಥಾನ. ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ದೇವಸ್ಥಾನ ಹತ್ರ ಬಂದಿದೀವಿ, ಪೂಜೆ ನಡೀತಾ ಇದೆ ಅನ್ಸುತ್ತೆ. ಏನದು ದಕ್ಷಿಣೆ ಹಾಕಕ್ಕೆ ಕಾಯಿನ್ ಮನೆಯಿಂದಾನೆ ತಂದ್ರ? ನೀರಿಲ್ಲ ಅನ್ಸುತ್ತೆ ಕಾಲ್ ತೊಳ್ಕಕ್ಕೆ. ಹೋಗಿ ಹೂ ತರ್ತಾ ಇದ್ರ, ಹೂ ಹಣ್ಣು. ಹಾ, ಗಬ್ಬದಿನ ಎಲ್ಲೋದ್ರೂ ಕಿತ್ತಾಡ್ರಿ ನೀವು.
ಇಲ್ಲಿ ನೋಡ.
ಪೂಜೆ ಸಾಮಾನ್ ತಗೊಂಡ್ವಿ ಇವಾಗ. ಇದು ಪುಟ್ಟಿ ತಗೊಂಡೆ ಹೋಗ್ಬೇಕಾ?
ಆಮೇಲೆ ಅಲ್ಲೇ ಕೊಡು.
ಹಾ, ನಡಿ.
ನೀನ್ ಹಿಡ್ಕೊಂಡ್.
ಹಾ, ನೋಡಿ, ಇವಾಗ ನವರಾತ್ರಿ ಅಲ್ವಾ, ಡೈಲಿ ಪೂಜೆ ಇರುತ್ತೆ. ಮಳೆ ಬಂದಿದ್ದಕ್ಕೋಸ್ಕರ ಜನ ಇಲ್ಲ ಅಷ್ಟು. ಹಾ ಹಾ. ಸಿಗಲ್ಲ ಬಿಡು ನಿನ್ಗೆ, ಸಿಗಲ್ಲ ನಿನಗೆ. ಆಮೇಲೆ ಎತ್ಕೋತ ಇತ್ತಿರು. ಅವನ ಹೆಸರು ಪೂಜೆ ಸರಿನಾ?
ಹ್ಮ್, ಸರಿ.
ಬರ್ಡೇ ಪೂಜೆ ಮಾಡಿಸ್ಬೇಕು. ಬರ್ಡೇ ಇದೆ.
ಒಂದು ಹುಟ್ಟಿದಬ್ಬ ಇದೆ, ಬರ್ತಡೇ ಇವತ್ತು.
ಕಾಯಿ ಬನ್ನಿ.
ಕಾಯಿ ಅಂತ
ತೆಂಗಿನಕಾಯಿ ಬರುತ್ತೆ.
ಕಾಯಿ.
ಹೊಡ್ಕೊಂಡ್ ಬರ್ರಿ.
ಆಯ್ತು.
ಹೆಸರು ಹೇಳು, ನಿನ್ನ ಹೆಸರು ಹೇಳು.
ನನ್ನ ಹೆಸರು Harish.
Harish ನಾಮ ದೇಶ.
ಖುಷಿ.
ಖುಷಿ ನಾಮ್ಯ.
ಸಾಗರ್.
ಸಾಗರ್ ನಾಮ ದೇಶ.
ವಿವೇಕ್.
ವಿವೇಕ್ ನಾಮ. ಯಾರ್ದು ಬರ್ತಡೇ?
ಏನ್ ಸಾಗರ್.
ಸಾಗರ್ ಪೂರ್ವೋತ್ತರ ಸಾಗರ್ ಜನ್ಮದಿನ ಕಾಲಿ ಆರೋಗ್ಯ ಐಶ್ವರ್ಯ ಪ್ರಸೋಸಿ ರಾಜನೇಶ್ವರಿ.
ಹೊಡ್ಕೊಂಡ್ ಬರ್ತೀನಿ ಮಾಡಿ. ಕಾಯಿ ಹೊಡೆಯೋದಿಲ್ಲಿ, ಅಲ್ಲಿ ಹೊಡೆಯಲ್ಲ ದೇವಸ್ಥಾನದಲ್ಲಿ. ಅಯ್ಯ, ಹಾಲು ಇರ್ಬೇಕು ಇಲ್ಲ ಇಟ್ಟು ಹಾಲು ಕುಡಿತಿದ್ವಿ.
ಹಂಗ್ ಕೊಡಲ್ಲ.
ಇಲ್ಲಿ ನೀನ್ ಕೊಡಕ್ ಏನಾಗಿತ್ತು? ಹಾ, ನೋಡಿ, ಇವತ್ತು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಫುಲ್ ಕುಂಕುಮಿಂದಾನೇ ಮಾಡಿದ್ದಾರೆ. ಹೇಗಿರು ಕೆಳಗ್ ನೋಡಂಗೆ ಬಿದ್ದಿ ಆವಾಗ್ಲೇ ಹೊಡೆದಿದ್ದಿ. ಇರ್ಲಿ ಬಿಡು. ಕೈ ಮುಕ್ಕು, ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಪ್ಪ ನನ್.
ಅಮ್ಮ ತೂಕ ಮಾಡೋದದು ತುಲಾಭಾರ ಅಂತೇಳಿ ಮಾಡ್ತಾರೆ. ಅದಕ್ಕೆ ಅಲ್ಲೆಲ್ಲ ತಕ್ಕಡಿ ಇಟ್ಟಿದ್ದಾರೆ ತುಲಾಭಾರ ಮಾಡಕ್ಕೆ.
ಮಾಡಕ್ಕೆ
ಇಷ್ಟ ಇಟ್ಕೊಂಡು ನಾನು
ಮಾಡಕ್ಕ.
ಇಲ್ಲೇ ಕೊಡಿ. ಆಗೈತಂತ ನೋಡು.
ಹ್ಮ್.
ಪೂಜೆ ಎಲ್ಲ ಆಯ್ತು, ಅಲ್ಲಿ ಪ್ರಸಾದ ಕೊಟ್ಟಿದ್ರು, ಅದಕ್ಕೆ ತಿಂತಾ ಇದ್ದೆ ಕುತ್ಕೊಂಡು.
ನನಗೆ
ತಿನ್ಸಾಗರ ಕೇಸರಿ ಹಾಕೊಟ್ರಲ್ಲ.
ಹ್ಮ್.
ನಂಗೆ ಹಿಡ್ಕೊ ಕರೆಕ್ಟಾಗಿ ಅವ್ರಿಗೆ ತೆಗಿ. ಅವ್ರ ಸಾಮಾನ್ಯ ತಿಂದಿದ್ದಿಲ್ಲ ನಿಂದಿಂದ ಈಗ ಎರಡನೇದ ಮಾಡ್ತಾನೆ ನಾನು.
ಅದು ಟೇಸ್ಟ್ ಬೇರೆ ಐತೆ.
ತಿನ್ರಿ ಬೇಗ ಬೇಗ, ನೋಡಿದ್ರೆ ಮಳೆ ಸ್ಟಾರ್ಟ್ ಆಯ್ತು. ನಮ್ಮ ವಿವೇಕ್ ಹಶು ಆಗ್ಯದ ಅಂತ ಇದ್ದ, ಸಿಕ್ಕಿತು ಪ್ರಸಾದ.
ಯವ್ವ.
ಲಾಪಿ ಖಾಲಿ ಆಗೈತಿ.
ಖಾಲಿ ಆಯ್ತಾ? ಸರಿ.
ಅಲ್ಲಿ ಅಲ್ಲಿ ಹೋಗೋಣ ಬಾ, ಅಲ್ಲಿ ದೇವಸ್ಥಾನ ಬರ್ರಿ.
ಬರೋ. ಎಲ್ಲಿ ಅಣ್ಣ?
ಇಲ್ಲೇ ಅದಾರ. ಅಯ್ಯೋ ಅಯ್ಯೋ,
ಹಾ, ಓ ಅಲ್ಲ.
ಆಯ್ತಪ್ಪ, ವಿಡಿಯೋ ಮಾಡ. ಹೊಡಿತಾ ನೋಡಿ, ಇವಾಗ. ಹೊಡಿ ಆತೆ, ಈ ಕಾಯಲ್ಲಿ ಹೊಡಿಬೇಕು, ಹೊಡಿ.
ಅಲ್ಲಿ ಬರ್ರಿ.
ಹ್ಮ್ ಅಲ್ಲಿ ನೋಡಿ, ಇದಕ್ಕೆ ಮಂಗಳಾರತಿ, ಒಂದು ಮಂಗಳಾರತಿ ತಟ್ಟೆಗೆ.
ಒಂದಿಲ್ಲ ಒಂದಿಲ್ಲ. ಹಿಂಗ್ ತಗೋ, ಈಗ ಹಿಂಗ್ ತಗೋ ಹೋಗುದ.
ಈಗ ಗಣೇಶ ದೇವಸ್ಥಾನ ಅದು.
ಹಾ.
ಇಲ್ಲೇ ಕೊಡಿ. ಪ್ರಸಾದ ಕೊಟ್ರು ಇಲ್ಲಿನೂ, ಇಲ್ಲಿ ತರಕ್ಕಾಗಿಲ್ಲ.
ಹಾ.
ಗಣೇಶನ ದೇವಸ್ಥಾನ ಎಲ್ಲ ವಿಘ್ನ ಹೋಗ್ಲಿ ಅಂತ ಕೈ ಮುಗ್ದಿದೀವಿ. ಆಲ್ಮೋಸ್ಟ್ ಇಲ್ಲೆಲ್ಲ ಗಣೇಶಂದು ಅಲ್ಲಿ ಲಿಂಗ ಇದೆಯಲ್ಲ, ಶಿವರಾತ್ರಿಗೆ ಚೆನ್ನಾಗ್. ನಮ್ ಸಾಗರ್ ವಿವೇಕ್ ಜಾತಕ ಇಲ್ಲೇ ಬರ್ಸಿರೋದಲ್ಲಿ ಹೋದ್ರು, ಅವರೇ ಬರ್ದಿರೋ ಜಾತಕದಲ್ಲಿ ಹೋಗ್ತಾ ಇದಾರೆ.
ಸರ್.
ಮಕ್ಕ ನೋಡು,
ಹೌದಾ?
ನೋಡ್ದೆ.
ಒಳ್ಳೆ.
ಟ್ರೈ ಮಾಡು.
ಅದೇ ನಿಂಗೆ ಹಿಂಗ್ ಹೊಡ್ಯಕ್ ಕಲ್ಕರಿ.
ಹಾ, ಅವ್ನ್ ಎರಡ್ ಸರಿ ಆಯ್ತು ಹೊಡೆದಾಗ ಮಾಡಕತ್ತಾಗ ಒಂದ್ ಹೊಡೆದಿರ್ತಾನ, ಕತ್ತಿ ಎಗ್ದಂಗ ಎಗಿರ್ತಾನ.
ಹೋಗ್ಬೇಕು ಎಗ್ರ ಕಲಿ.
ಆಯ್ತು ಬಿಡಪ್ಪ ಮಕ್ಕ.
ಅಲ್ಲಿ ಹೋಗ್ಬಿಟ್ಟು ಜಂಪ್ ಮಾಡ್ಬೇಕು ಹಂಗ ಹೋಗಿ ಅದು ಬಿಟ್ಬಿಟ್ಟು ಹಿಂಗ್ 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 ಹಿಂಗ್.
ಪ್ರಯತ್ನ ಪಡ್ತಾವನೆ, ಆದ್ರೂ ಸೌಂಡ್ ಬರ್ಲಿಲ್ಲ.
ಆ ಹೊಡ್ದ.
ಇಷ್ಟೊತ್ತು ಕುತ್ಕೊಂಡಿದ್ವಿ ಇಲ್ಲೇ ದೇವಸ್ಥಾನದಲ್ಲಿ. ಮಳೆ ಜೋರ್ ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ, ಹೋಗೋಣ ಅಂತ ಹೋಗ್ತಾ ಇದೀವಿ. ಸರಿಯಾಗೆ ಬಂತು ಮಳೆ. ಇಲ್ಲೊಂದು ಚಿಕ್ಕ ಕೇಕ್ ಅಂಗಡಿ ಇದೆ, ನೋಡೋಣ.
ಯಾವ್ದು ಬೇಕು ನೋಡು.
ಈ ಕೇಕ್ ಚೆನ್ನಾಗಿರುತ್ತೆ.
ಚಿಕ್ಕದಾಗಿರೋದು ನೋಡು.
ಇನ್ನ ಚಿಕ್ಕದಿಲ್ಲಲ್ಲ. ಹ್ಮ್, ಇದನ್ನ ಚಿಕ್ಕದೈತ್ ನೋಡಿ, ಜಾಸ್ತಿ ಕ್ರೀಮ್ ಇಲ್ಲ.
ಇದು ವೈಟ್ ಐತಿ.
ವೆನಿಲ್ಲ ಚೆನ್ನಾಗೈತೆ.
ಅದ್ರ ಮೇಲೆ ಬ್ಲಾಕ್ ಅದು ಡಿಸೈನ್ ಹಾಕಿದ್ರೆ ಆಯ್ತು.
ಹ್ಮ್.
ಮೆಸೇಜ್ ಏನ್ ಬಂದಿದೆ sir?
Happy birthday Sagar.
birthday. Sagar, SAGR. ಹೌದು.
ಅವೆಲ್ಲ ಮುಟ್ಬಾರ್ದು ಬಾಯಲ್ಲಿ. ಏನ್ ಸರ್? ಹಾ, ನೋಡಿದೀವಿ, ಮನೆಗೆ ಹೋಗೋಣ. ಅಲ್ಲೋಡು ಅಲ್ಲಿ ಅವರು. ಹಾ ಸರಿ. ಎಷ್ಟು ತಗೊಂಡ್ವಿ ಕೇಕ್? ಎಷ್ಟು, ಹಾಫ್ ಕೆಜಿನಾ?
ಹ್ಮ್, ಹಾಫ್ ಕೆಜಿ ಬರುತ್ತೆ. ಪೇಸ್ಟ್ರಿ ಕೇಕ್ ಇದು.
ಹಾ.
ಅದೇ ಇಲ್ಲಿದೆ ನೋಡಿ, ಅದೇ ಇದು ಏನಿದು ಫ್ರೆಶ್ ಬೇಕರಿ ಇಲ್ಲಿ ತಗೊಂಡಿದ್ದೀವಿ.
ಹಾ, ಸಾಕು, ಜಾಸ್ತಿ ತಿನ್ನಕ್ಕೂ ಆಗಲ್ಲ.
ಅಲ್ಲ ಹಿಂಗಿದ್ರು ಆಯ್ತು.
ಅದಕ್ಕೆ ಸ್ವೀಟ್ ಜಾಸ್ತಿನೂ ಬೇಡ ನಮ್ಗೆ, ಹಾಗಾಗಿ ಸಿಂಪಲ್ ಸಾಕು. ಇಲ್ಲಾಂದ್ರೆ ಎರಡು ಸೇಮ್ ಆದ್ರೆ ಬೇಗ ಕಫ ಆಗ್ಬಿಡುತ್ತೆ, ಅದಕ್ಕೆ.
ಹೌದು ಹೌದು.
ಇವಾಗ ಬಂದ್ವಿ ಜಸ್ಟ್ ಸ್ವಲ್ಪ ಹೊತ್ತಾಯ್ತು. ಯಾಕಂದ್ರೆ ಸ್ವಲ್ಪ ಟ್ರಾಫಿಕ್ ಇತ್ತು, ಜಾಸ್ತಿ ಮಳೆ ಬರ್ತಾ ಇತ್ತಲ್ಲ, ಅದಕ್ಕೆ. ಕಟ್ ಮಾಡಮ್ರ, ಬರ್ಡೇ ಸಾಂಗ್ ಹಾಕ್ರಿ.
ಸ್ಟ್ಯಾಂಡರ್ಡ್.
ಸರಿ, ಇವಾಗ ಕೇಕ್ ಕಟ್ ಮಾಡ್ಸೋಣ. ಫಸ್ಟ್ ಟೈಮ್ ಅಲ್ಲ ನಾವು ಸಿಂಪಲ್ ಆಗಿ ಮಾಡ್ತಾ ಇರೋದು.
ಹೌದು.
ಯಾವಾಗ್ಲೂ ಎಲ್ಲರೂ ಬರ್ತಿದ್ರು, ನಮ್ಮ ಅಕ್ಕರು ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳ್ತಿದ್ವಿ. ಇದೇ ಫಸ್ಟ್ ಟೈಮ್ ಸಿಂಪಲ್ ಆಗಿ ಮಾಡೋಣ ಅಂತ ಮಾಡ್ತಾ ಇರೋದು. ಓ ಚೆನ್ನಾಗಿದೆಯಲ್ಲ? ಇರು ಸಾಗರ.
happy birthday Sagar.
Simple ಆಗೈತಿ, ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ. ಹಾ, ಆಗ್ತಲ್ಲಿ ಬಿಡು.
ನಂದಂತೂ ಹೂವನ ಇಲ್ಲ.
ಹಾ, ಸ್ಟಾರ್ಟ್ ಮಾಡೋಣ.
ನಗ್ತಾ ನಗ್ತಾ ಬಾಳು ನೀನು 100 ವರ್ಷ.
ಏನ್ ಡ್ಯಾನ್ಸ್ ಮಾಡತ್ತೆ?
ಸಾಕ್ ಬಿಡ.
ಹತ್ತಲಾಗ್ಯದ ಅನ್ಕೊಂಡೆ.
ಅಲ್ಲಿ ಸುವರ್ಣ ಕಟ್ಟಿ ಬಿಡ್ತೈತೆ ಅದು. ಏಯ್, ಈ ಕಡೆ ಬಾ, ಆ ಕಡೆ ಬಾ, ಇಲ್ಲ ಈ ಕಡೆ ಬಾ.
ಅಣ್ಣನ್ ಜೊತೆ ಕುತ್ಕೋ.
ಅಲ್ಲಿ ಕೂತ.
ಹಾ, ಅಲ್ಲೇ ಕಟ್ ಮಾಡಿ.
ಹಾ.
ಹ್ಯಾಪಿ ಊದ ಊದು.
ಊರು.
Happy birthday Happy
Happy birthday. Happy birthday to you,
Sagar.
Happy birthday.
ಕರಗುತ್ತಿದೆ, ಅದಕ್ಕೆ ತಮ್ಮಗ್ ತಿನ್ಸು. ಹೂವೆಲ್ಲ ಫೋಟೋ ನಾವು
ಇವಾಗ ಸಾಗರ ಹೊಡ್ತಾವಲ್ಲ.
ತಿನ್ನಕ್ಕೆ ತಂದ ಸ್ವಲ್ಪ ಇರು. ಲೋಪರ್ ನನ್ನ ಮಗ.
ಒಂದ್ ನಿಮಿಷ ಹಂಗೆ ಇದೆ. ಹಾ, ಇಲ್ಲಿ ನೋಡ್ರಿ. ಹಾ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ.
ಆ ಕಡೆ ನಗು ಸ್ವಲ್ಪ.
ಸ್ವಲ್ಪ ಮಗ ಆ ಕಣ್ಣೀರು
ಹಾ.
ಕರೆಕ್ಟ್ ಕೂತು, ಹಿಂಗ್ ಟೈಟ್ ಕೂತು. ಬಾಯಿ ಮುಚ್ಚು, ಇಷ್ಟ.
ಏನು?
ಹಂಗ ಟೈಟ್.
ಏನಾಯ್ತು?
ಡಾಕ್ಟರ್ ರಶ್ಮಿ ಖುರಾನ ಅವರ ಫೋನ್.
ಹಾ, ಹೋಳೆ.
ಇಲ್ಲ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಯಾರ್ಯಾರು ಕೊನೆಯವರೆಗೂ ನೋಡಿದ್ದೀರಿ, ಇಷ್ಟ ಆಯ್ತು ಅನ್ಕೋತೀನಿ. ಇವತ್ತಿನ ಲಾಗಿಗಿತ್ತು ಇಷ್ಟಿತ್ತು. ಸಿಂಪಲ್ ಆಗಿ ಫಸ್ಟ್ ಟೈಮ್ ಬರ್ಡೇ ಸೆಲೆಬ್ರೇಟ್ ಮಾಡಿದೀವಿ. ಸ್ವಲ್ಪ ಎಲ್ಲ ಬ್ಯುಸಿಯಾಗಿ ಜನಕ್ಕೆ ಬ್ಯುಸಿ ಇದ್ರೆ ಯಾರು ಬರ್ಲಿಲ್ಲ. ಓಕೆ ಫ್ರೆಂಡ್ಸ್, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್.
ಫ್ರೆಂಡ್ಸ್, ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ.